ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನನ್ನ ಜೊತೆ ಇವತ್ತು ಇದ್ದದ್ದನ್ನ ನೇರವಾಗಿ ಹೇಳ್ಕೊಂಡು ನಾನು ಹಿಂಗೇ ಇರೋದು ಗುರು, ಯಾರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ನಮ್ಮನ್ನು ರಂಜಿಸಿ, ನಮಗೆ ಇರಿಟೇಟ್ ಮಾಡಿ, ಈಗ ಮೂರನೇ ಸ್ಪರ್ಧಿಯಾಗಿ ಅಂದರೆ ಮೂರನೇ ಸ್ಥಾನವನ್ನು ಪಡ್ಕೊಂಡು ಬಂದಿದ್ದಾರೆ ರಜತ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ರಜತ್ ಅವರೇ, ಇದ್ದಷ್ಟು ದಿನ ನಮ್ಮನ್ನು ಅದ್ಭುತವಾಗಿ ರಂಜಿಸಿದ್ದೀರಾ, ಒಂದೊಂದ್ಸತಿ ಇರಿಟೇಟ್ ಮಾಡಿದ್ದೀರಾ.
ಹೌದು.
ನಿಮ್ಮ ಒಂದೊಂದು ಸಣ್ಣ ತುಣುಕುಗಳನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದೀರಾ, ಅಭಿಮಾನಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಂಡಿದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್ಸ್ ಈ ಮೂಲಕ?
ಮೇಡಮ್, ಅದನ್ನೇ ಹೇಳಬೇಕು ಅಂದಾಗ ನಾನು ಹೆಂಗಿದ್ನೋ ಹಂಗೆ ಇದ್ದೆ ಮೇಡಮ್. ಆಚೆ ಇವಾಗ ಹೆಂಗಿದ್ದೀನೋ ಒಳಗಡೆನೂ ಹಂಗೆ ಇದ್ದೆ. ಅದು ಅದೇ ಗೊತ್ತಿಲ್ಲ ಜನಕ್ಕೆ ಇರಿಟೇಟ್ ಯಾವಾಗ ಆಗಿದೆ, ಆಮೇಲೆ ಖುಷಿ ಯಾವಾಗ ಆಗಿದೆ ಅಂತ ಗೊತ್ತಿಲ್ಲ. ಸೊ ಏನೇ ಇದ್ರೂ ನನ್ನ ಸ್ವೀಕಾರ ಮಾಡಿದರೆ ಆ ಖುಷಿ ಇದೆ ನನಗೆ.
ಓಕೆ, ಅಂದರೆ ಎಲ್ಲೂ ಕೂಡ ಅಂದರೆ ನಿಮ್ ಈಗ ಮೋಸ ಇಲ್ಲ ಗುರು, ಇವರು ಮಧ್ಯದಲ್ಲಿ ಹೋದರೂ ಕೂಡ ಮೋಸ ಇಲ್ಲ, ನಮ್ಮನ್ನು ತುಂಬ ಚೆನ್ನಾಗಿ ರಂಜಿಸ್ತಾ ಇದ್ದಾರೆ ಅಂತ ಒಂದಷ್ಟು ಜನ ಹೆಮ್ಮೆಯಿಂದ ಹೇಳ್ಕೊತಾರೆ. ಇವನ್ ನಾನು ಕೂಡ ನಿಮ್ಮನ್ನು ತುಂಬ ಏ ಹಿಂಗಿರಬೇಕು ಅಂತ ಅನ್ಕೋದು ನೋಡ್ತಾ ಇದ್ದೆ.
ಹೌದು,
ಸೊ ಈ ಪ್ರೀತಿ ಕೊಡುವಂಥ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯಾವುದಿದ್ರು ಚಿರಋಣಿ ಮೇಡಮ್. ಯಾಕಂದರೆ ಅವು ಇವಾಗ ಈ ಸಡನ್ನು ಫೇಮ್ ಬಂದಿದ ತಕ್ಷಣ ಸ್ವಲ್ಪ ಜನ ಹುಚ್ಚರಾಗ್ಬಿಡ್ತಾರೆ, ಹೆಂಗೆ ಮಾತಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಮ್
ಬಟ್ ಇದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗೋದೇ ನಮ್ಗೆ ದೊಡ್ಡ ಟಾಸ್ಕು. ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತೀನಿ madam.
Okay, Bigg Boss journey overall ಏನೆಲ್ಲ ನೆನಪಲ್ಲಿ ಉಳಿಯುತ್ತೆ, ನೀವು ಯಾವತ್ತೂ ನೆನಪಲ್ಲಿ ಉಳಿಯುವಂತ ಏನಾದ್ರು ಒಂದು ವಿಚಾರ ಇದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಬಾತ್ರೂಮ್ ತೊಳ್ದಿದ್ದೆ ಮೇಡಮ್.
ಹ್ಮ್
ಹಾಂ, ಯಾಕಂದರೆ ನಾನು ಒಂದು ಕೆಲಸನೂ ಲೈಫಲ್ಲಿ ಮಾಡ್ದವನೇ ಅಲ್ಲ.
ಹ್ಮ್
ಬಾತ್ರೂಮ್ ತೊಳೆದು ಅಚ್ಚುಕಟ್ಟಾಗಿ ಮಾಡಿದ್ದೆ. ಅದನ್ನು ಬೈಯೋರು, ಹಿಂಗೆ ತೊಳಿತೀಯ ಹಂಗೆ ತೊಳಿತೀಯ ಅಂತ.
ಹ್ಮ್
ಹೋಗ್ರಲ್ಲೇ ನಾನು ತೊಳೆದೆ ಹೆಂಗೆ ಅಂತ ಹೇಳುವೆ.
ಹ್ಮ್
ಏನು ಮಾಡ್ತೀರಾ, ಬಟ್ ಆದರೆ ಆ ಮನೆ ಎಲ್ಲ ಒಂದು ಕಲಿಸ್ತಾ ಹೋಯ್ತು.
ಹ್ಮ್ ಹ್ಮ್
ನೀನು ಕೆಲಸ ಮಾಡ್ರೆ ನಿನಗೆ ಊಟ, ನೀನು ಕೆಲಸ ಮಾಡಿದ್ರೆ ನಿನಗೆ ಆಟ ಅನ್ನೋ ಥರ ತುಂಬ ಕಲಿಸಿದೆ madam.
ಹ್ಮ್
Very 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 happy being a part of it.
okay, ನಿಮ್ಮ Okay ನಿಮ್ಮ ಮತ್ತೆ ಚೈತ್ರ ಇಬ್ಬರ ಒಂದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ.
Chemistry
ಒಂಥರ ನೋಡೋದಕ್ಕೆ ಅಲ್ಲಿ ನಿಮ್ಮ ನಿಮ್ಮ ಜಗಳ ಆಗಿರ್ಬೋದು, ತುಂಟಾಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಾ ಇತ್ತು. ಜನರು ಕೂಡ ಖುಷಿ ಆಗ್ತಾ ಇತ್ತು. ಅದನ್ನ ಹೇಳೋದಾದ್ರೆ?
ಅದೇ ಮೇಡಮ್, ಅದು ಅದೇನೋ ಬೇಕಂತ ಏನೋ ಮಾಡಿದ್ದಲ್ಲ.
ಹ್ಮ್
ಬಟ್ ಅದೇ ಹೋಗಿದ್ದು ಫಸ್ಟ್ ವಾರ ನನ್ನ ಕಳಪೆ ಕಳಿಸ್ಬಿಡ್ತಾರೆ.
ಹ್ಮ್
ಅದಕ್ಕೆ ಮೇಯ್ನ್ ರೀಸನ್ನು ಚೈತ್ರ ಆಗಿರ್ತಾಳೆ.
ಹ್ಮ್
ಸೊ ಅದು ನನಗೆಲ್ಲ ತುಂಬ ಹರ್ಟ್ ಆಯ್ತು. ಯಾಕಂದರೆ ಆ ಹೋಗಿದ್ದ ವಾರ ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೀನಿ, ಒಳ್ಳೆ ಪರ್ಫಾರ್ಮರು.
ಹ್ಮ್
ಬಟ್ ಆದರೆ ಕಳಪೆ ಕೊಟ್ಬಿಟ್ರಲ್ಲ ಗುರು ಒಂದು ಮಾತಿಗೆ ಅನ್ನೋದು ತುಂಬ ನನಗೆ ಮೈಂಡಲ್ಲಿ ಕೂತ್ಕೊಂಡ್ಬಿಡ್ತು.
ಹ್ಮ್
ಸೊ ಅದು ನನ್ಗೆ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ನನ್ನ ಬಾಸು ಅಂತ ಕರೆಯೋದು. ಯಾಕಂದರೆ ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತಲೇ ಹೇಳಿದ್ದೆ ನಾನು.
ಹ್ಮ್
ಸೊ ಅಲ್ಲಿಂದ ಅದು ಸ್ಟಾರ್ಟ್ ಆಯ್ತೆ ಹೊರತು ಅದು ಹಂಗೆ ನಡೀತಾ ಹೋಯ್ತೆ ಹೊರತು it is nothing was planned.
Okay, Sudeep ಸರನ್ನ ನಗ್ಸೋದಂದ್ರೆ ಅಷ್ಟು ಈಸಿ ಇಲ್ಲ. ಪ್ರತಿ ವಾರ ವೀಕೆಂಡಲ್ಲಿ ನಾವು ಗಮನಿಸ್ತಾ ಇದ್ವಿ, ನೀವೇನೇ ಮಾತಾಡಿದ್ರು, ನೀವೇನೇ ಹೇಳಿದ್ರು ಸರ್ ಅದನ್ನು ತುಂಬ ಎಂಜಾಯ್ ಮಾಡಿ ನಗ್ನಗ್ತಾ ಇದ್ರು.
ಹೌದು
ಅಂದರೆ ನಿಮ್ದೇನೇ ಮಾತು ಕೇಳೋದಂದ್ರೆ ಸುದೀಪ್ ಸರ್ಗೆ ಇಷ್ಟ ಆಗ್ತಿತ್ತು ಅನ್ನೋದು ನಮ್ಮ ಅರಿವಿಗೆ ಬಂತು. ಸೊ ಅಷ್ಟು ಈಸಿ ಇಲ್ಲ ಅವ್ರನ್ನ ನಗ್ಸೋದು, ಅವ್ರ ಹತ್ರ ಹೋಗೋದು ಅಷ್ಟು ಈಸಿ ಇಲ್ಲ.
ಹೌದು ಹೌದು
ಸೊ ನನ್ಗೆ ಅನ್ಸುತ್ತೆ ಸುದೀಪ್ ಸರ್ ಮನಸ್ಸನ್ನು ನೀವು ಗೆದ್ದು ಬಿಟ್ಟಿದ್ದೀರಾ ಅಂತ ಹೇಳಿ.
ಹೌದು.
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನ್ನಷ್ಟು ಭಾಗ್ಯವಂತ ಇನ್ಯಾರು ಇರ್ತಾರೆ madam.
ಹ್ಞೂ
He's a lovely person.
ಹ್ಞೂ
ಆಮೇಲೆ ಅವ್ರ ಪಕ್ಕ ನಿಂತ್ಕೊಳೋದು ಅಷ್ಟು ಈಸಿ ಇದೆಯಾ?
ಹೌದು.
ಅವರು ನಮ್ಮ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಬಾರೋ ನಾನು ಇದ್ದೀನಿ ಅನ್ನೋದು ಅಷ್ಟು ಈಸಿ ಇಲ್ಲ.
ಹ್ಞೂ
ಆ ಮಾತು ಸರ್ ನಮ್ಗೆ ಹೇಳ್ತಾರೆ ಅಂದಾಗ we are all blessed madam. ಯಾವುದೋ ಜನ್ಮದ ಪುಣ್ಯ ನಮ್ಗೆ ಈ ಜನ್ಮದಲ್ಲಿ ಸಿಕ್ಕಿದೆ, ಅದನ್ನು ಉಳಿಸ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಮ್
ಯಾವತ್ತಿದ್ರೂ ಸರ್ಗೆ ಆ ನಿಯತ್ ಅನ್ನೋದು ನಾವು ಸತ್ತ ಮೇಲೂ ಇರುತ್ತೆ.
ಹಾಂ, okay, super. Yes kiss me yes kiss me ಅಂತ ಹೇಳಿ ಅದೊಂದು ಕೂಡ ತುಂಬ ನೀವಲ್ಲಿ ಇರಿಟೇಟ್ ಆಗಿ ಮಾಡ್ತಾ ಇದ್ರು ಕೂಡ, ಅವಳು ಕೆಲಸ ಮಾಡ್ತಾ ಇದ್ರು ಕೂಡ, ಆ ನೋಟ ನಿಂಗೆ ನೋಡಿದ ರೀತಿ, ಎಸ್ ಕಿಸ್ ಮೀ ಅಂತ ಹೇಳಿದ ರೀತಿ, ಅದು ಕೂಡ ಸೌಂಡಿಂಗ್ ಆಗಿದೆ. ಅದೆಲ್ಲ ಹೆಂಗೆ ಬರುತ್ತೆ? ಆ ತಕ್ಕ ತಟ್ಟ ಅಂತ ಅವೆಲ್ಲ ಒಂದೊಂದು ವರ್ಡಿಂಗ್ಸ್ಗಳು ಕ್ರಿಯೇಟ್ ಮಾಡಿ ಹೇಳ್ತಿರಲ್ಲ, ಹೇಗೆ ಸಾಧ್ಯ ಅದು ಅಂತ ನಗ್ಸೋದಕ್ಕೋಸ್ಕರ?
ಇಲ್ಲ ಮೇಡಮ್, ನನ್ನ ಆಚೆನೂ ಹಿಂಗೆ ಇರೋದು.
ಹ್ಮ್
ಯಾರನ್ನ ರೇಗಿಸ್ಬೇಕಂದ್ರೆ ಹಿಂಗೆ ರೇಗಿಸೋದು, ನನ್ನ ಫ್ರೆಂಡ್ಸ್ ಹತ್ರನೂ ನಾನು ಹಿಂಗೆ ಇರೋದು.
ಹ್ಮ್
ಸೊ ಅದು ಹಂಗೆ ನಡ್ಕೊಂಡು ಹೋಯ್ತೆ ಹೊರತು ನಥಿಂಗ್ ವಾಸ್ ಪ್ಲ್ಯಾಂಡ್. ಇದು ಇದು ಈ ಥರನೇ ಮಾಡಬೇಕು, ಆ ಥರನೇ ಮಾಡಬೇಕು ಅಂತೇನಿಲ್ಲ. ಒಂದೊಂದು ಹಂಗೆ ನಡೀತಾ ಹೋಯ್ತು, ಹಂಗೆ ಮಾಡ್ತಾ ಹೋದೆ ನಾನು ಅಷ್ಟೇ.
ಓಕೆ, ಎಷ್ಟು ಜನರ ಕನಸಿರುತ್ತೆ ಸುದೀಪ್ ಸರ್ದು ಒಂದು ಸೆಲ್ಫಿ ತಗೊಂಡ್ರೆ ಸಾಕಪ್ಪ, ಜಸ್ಟ್ ಅವ್ರು ನಿಂಗೆ ಟಚ್ ಮಾಡಿದ್ರೆ ಸಾಕಪ್ಪ ಅಂತ ಹೇಳಿ. ನಿಮ್ಗೊಂದು ಅದ್ಭುತವಾದ ಪ್ರೀತಿಯಲ್ಲಿ ಅದಕ್ಕೆ ಬೆಲೆನೇ ಇಲ್ಲ ಬಿಡಿ. ಒಂದು I think ಅದು ಲಕ್ಷ ಲಕ್ಷ ಬೆಲೆ ಬಾಳುವಂಥ ಜಾಕೆಟ್ ಅಂತ ಅನಿಸುತ್ತೆ ನಾವು ನೋಡಿದಾಗ. ಅದು ನಿಮ್ಗೆ ಗಿಫ್ಟಾಗಿ ಕೊಟ್ಟಿದ್ದು, ಅದನ್ನು ನೀವು ಫಿನಾಲೆಗೆ ಹಾಕೊಂಡಿದ್ದು, ಆ ಒಂದು ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ ಅಭಿಮಾನಿಗಳಲ್ಲಿ, ನಿಮ್ಮ ಅಭಿಮಾನಿಗಳು, ಸರ್ ಅಭಿಮಾನಿಗಳು ಕೂಡ ಖುಷಿ ಪಡ್ತಾರೆ.
ಅದೇನು ಅಂದರೆ ನನಗೆ ನಿನ್ನೆ ತಿಳಿದಿದ್ದ ವಿಷಯ ಅಂದರೆ ಅದು ಆ ಕಾ ಸರ್ ಹೇಳಿಲ್ಲ ಪಾಪ.
ಹ್ಮ್
ನನಗೆ ಆಚೆ ಕಡೆಯಿಂದ ಬಂದಿದ್ದ ನ್ಯೂಸ್ ಏನು ಅಂದರೆ ಅದು ಆ ಜಾಕೆಟ್ ಎಷ್ಟು ಆ್ಯಕ್ಚುಲಿ ಬೆಲೆ ಬಾಳುತ್ತೆ ಅನ್ನೋದು ನನಗೆ ಗೊತ್ತಾಯಿತು.
ಹ್ಮ್
ಆಮೇಲೆ ಅದನ್ನು ಮಾಡೋದಕ್ಕೆ ಒಂದು ತಿಂಗಳಾಗಿದೆ, ಆ ಆ ಕಾಸ್ಟ್ಯೂಮ್ನ ಡಿಸೈನ್ ಮಾಡೋಕ್ಕೆ ಒಂದು ತಿಂಗಳಾಗಿದೆ.
ಹ್ಮ್ ಹ್ಮ್
ಬಟ್ ಸರ್ರು ಒಂದು ಸೆಕೆಂಡು ಥಾಟ್ ಇಲ್ಲದೆ ತಲೆನೇ ಕೆಡಿಸ್ಕೊಂಡಂಗೆ ಅದನ್ನು ಕೊಟ್ಟಿದ್ದು ತುಂಬಾ. ಏನು ಹೇಳ್ತೀರಾ ಮೇಡಮ್, ಅವ್ರ ಹತ್ರ ಪಾಪ ಅವರು ಹಿಂಗೆ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇದು ಪ್ಲ್ಯಾಟಿನ ಸಾರಿ ಸಾರಿ ಸರ್, ಇವಾಗ ಈ ಅಷ್ಟು ಇಷ್ಟು ಅಂತ ಹೇಳಂಗೆ ಇಲ್ವಲ್ಲ, ಅವ್ರ ಪ್ರೀತಿಗೆ ಬೆಲೆ ಇಲ್ಲ ಮೇಡಮ್.
ಹ್ಮ್ ಓಕೆ, ಬುಟ್ಬುಡೆ ಬುಟ್ಬುಡೆ ನಾನು ಬುಟ್ಬುಡೆ ಅನ್ನೋ ಥರ ನಿಮ್ಮ ನಿಮ್ಮ ಹೆಂಡತಿ ಮತ್ತು ನಿಮ್ಮಿಬ್ಬರ ನಡೀತಾ ಇರುತ್ತೆ. ನಾನು ಇಲ್ಲೇ ಇರ್ತೀನಿ, ನಿನ್ನಿಂದ ನನಗೆ ದೂರ ಇದ್ದರೆ ಸಾಕು ಅಂದರೆ ಅದು ಸ್ವೀಟ್ ಅಂತ ಅನಿಸುತ್ತೆ ನಮಗೆ. ಯಾಕೆ ಅಷ್ಟೊಂದು ಕಿರಿಕ್ ಮಾಡ್ತಾರೆ ಹೇಗೆ ಅಂತ ಹೇಳಿ?
ನಾವು ತುಂಬ ಮಾಡ್ತಾಳೆ ಮೇಡಮ್, ನೆಮ್ಮದಿನೇ ಕೊಡಲ್ಲ ಅಂತಾಳೆ.
ಹ್ಞೂ, ಯಾಕೆ, ಯಾವ ವಿಚಾರಕ್ಕೆ?
ಏನು ಮಾಡ್ತೀರಾ, ಏನು ಏನು ಯಾವಾಗಲೂ ಜೊತೆಗೆ ಇರಬೇಕು ಅಂದರೆ ಆಗುತ್ತಾ?
ಓ
ಆಗಲ್ಲ. ಸೊ ಅದಕ್ಕೇ ನಾನು ನೆಮ್ಮದಿಯಾಗಿ ಓಡಾಡಬೇಕಲ್ಲ, ಅದಕ್ಕೇ.
ಓಕೆ. ಆಮೇಲೆ ಎಲ್ಲಿ ನೋಡಿದ್ರು ಕೂಡ ಮಗಳು ಮಗಳು ಅಂತೀರಪ್ಪ, ಮಗನೂ ಸ್ವಲ್ಪ ನೋಡ್ಬೇಕಲ್ವ ನೀವು? ಮಗಳಂದ್ರೆ ಯಾಕೆ ಅಷ್ಟು ಪ್ರೀತಿ ಅಂತ?
ಏ ಆ ಥರ ಆ ಥರ ಏನಿಲ್ಲ. ಬಟ್ ಆದರೆ ಅವಳ ಮೇಲೆ ಇವಾಗ ಫಸ್ಟು ಇವಾಗ ತಂದೆಗೆ ಆ ಮಗಳನ್ನ ಎತ್ಕೊಳೋ ಪ್ರೀತಿನೇ ಅದು ಡಿಫ್ರೆಂಟು.
ಓಕೆ.
ಮಗ ಅಂದರೆ ನಮ್ಮ ಶಿಷ್ಯನೇ ತಾನೇ ಅನಿಸುತ್ತೆ, ಬಟ್ ಅವಳನ್ನ ಎತ್ಕೊಳೋದು ಒಂದು ಪ್ರೀತಿ, ಅದು ಯಾವತ್ತಿದ್ರು ಅದಿರುತ್ತಲ್ವ.
ಹ್ಞೂ
ಸೊ ಅದಕ್ಕೆ ಅವಳ ಮೇಲೆ ಸ್ವಲ್ಪ ಅದೇ ಪ್ರೀತಿ, ಅವನ ಮೇಲೂ ಪ್ರೀತಿ ಇಲ್ಲದೆ ಇರುತ್ತಾ?
ಓಕೆ ಓಕೆ.
ಇರುತ್ತೆ.
ಹನುಮಂತು ಗೆದ್ದಿದ್ದು ಒಂದಷ್ಟು ಜನ ಸಿಂಪತಿ ಮೂಲಕ ಗೆದ್ದ, ಒಂಥರ ಒಳಗವನು ಜಾಣನೇ, ಬಟ್ ದಡ್ಡನಂತೆ ಕಾಣಿಸ್ಕೊಂಡ, ಈ ರೀತಿಯ ಚರ್ಚೆಗಳು ಕೂಡ ಹೊರಗೆ ನಡೀತಾ ಇದೆ. ನಿಮ್ಗೆ ಯಾವುದಾದ್ರೂ ಅನಿಸಿದೆಯಾ ಆ ಥರ ಅಂತ ಹೇಳಿ?
ನನಗೆ ಅವ್ನು ಯಾವತ್ತೂ ದಡ್ಡ ಅಂತ ಅನಿಸೇ ಇಲ್ಲ ಮೇಡಮ್, ಅವ್ನು ಜಾಣಾಣೆ.
ಹ್ಮ್ ಹ್ಮ್
ಆಮೇಲೆ ಸಿಂಪತಿ ಓಟ್ ಏನಿಲ್ಲ, ನಮ್ಮ ಜನರು ಕಿಲಾಡಿಗಳು ಮೇಡಮ್, ಏನು ಸಿಂಪತಿ ನೋಡಿಕೊಂಡು ಓಟ್ ಹಾಕ್ಬಿಡಲ್ಲ ಯಾರೂ.
ಹ್ಮ್
ಅವನು ಚೆನ್ನಾಗಿ ಆಟ ಆಡ್ದ ಅವ್ನ ಆಟನ, ಆಮೇಲೆ ಅವನ ತನನ ಅವ್ನು ಪ್ರೂವ್ ಮಾಡ್ಕೊಂಡ, ಎಲ್ಲೋ ಇದ್ದವನು ಎಲ್ಲಿಗೋ ಬಂದ, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಇದ್ದಾಗ ಜನರು ಆಬ್ವಿಯಸ್ಲಿ ಒಬ್ಬ ಬೆಳೀತಾವನಂದರೆ ಬೆಳೆಸೇ ಬೆಳೆಸ್ತಾರೆ.
ಹ್ಮ್
ಯಾರನ್ನ ತುಳಿಯೋಕ್ಕೆ ಯಾರೂ ಟ್ರೈ ಮಾಡಲ್ಲ, ನಮ್ಮ ಜೊತೆಗಿರೋರು ತುಳಿಯಬೇಕಷ್ಟೇ ಹೊರತು. ಇವಾಗ ನಮ್ಗೆ ಯಾರೋ ಗೊತ್ತಿಲ್ದಿರೋರು, ಇವಾಗ ನೀವು ಸಡನ್ನಾಗಿ ನಂಗೆ ಪರಿಚಯ ಇಲ್ಲ, ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದರೆ ಇದು ಸಖತ್ತಾಗಿ ಮಾಡ್ತಾ ಇದ್ದೀರಾ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಆ ಥರ ಅವನ್ನ ಬೆಳೆಸಿದ್ರೆ ಹೊರತು ಸಿಂಪತಿ ಏನಿಲ್ಲ, ಅವನು ಒಳ್ಳೆ ಟ್ಯಾಲೆಂಟೆಡ್ ಪರ್ಸನು, ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಓಕೆ.
Trivikram ಮತ್ತೆ ನೀವು ಇಬ್ಬರು ಕೂಡ ಒಟ್ಟಿಗೆ ಫೈಟರ್ ತರನೇ ಇದ್ರಿ, ಬಟ್ ಒಂದು ಬಾಂಧವ್ಯ ಇತ್ತು ನಿಮ್ಮಿಬ್ಬರಲ್ಲಿ, ಒಂದು ಪ್ರೀತಿ ಇತ್ತು, ಒಂದು ಸ್ನೇಹ ಇತ್ತು. ನಿಮ್ಮಿಬ್ಬರ ಸ್ನೇಹದ ಬಗ್ಗೆ ಹೇಳೋದಾದ್ರೆ?
Is is always my darling. ಅಂದರೆ ಇವಾಗಲೂ ಹೋಗ್ತಾ ಇದೀವಿ ಸಿಟ್ಟಿಂಗ್ ಹಾಕೋಕ್ಕೆ. ಬಟ್ ಆದರೆ ಅವನು ಒಳ್ಳೆ ಫೈಟರ್ ಮೇಡಮ್. ನನಗೆ ಅವನ ಜೊತೆ ಗುತ್ತಾಡೋಕ್ಕೆ ಒಂದು ಖುಷಿ ಇತ್ತು. ನಾನು ಅಷ್ಟೇ, ಅವನು ಅಷ್ಟೇ, ಯಾವತ್ತೂ ಒಂದು ರಾಂಗ್ ಮೂವ್ಸ್ ಮಾಡಿಲ್ಲ, ಇಲ್ಲ ಒಂದು ಕಳ್ಳಾಟ ಎಲ್ಲೂ ಆಡಿಲ್ಲ. ಹೊಡೆದಾಡ್ಬೇಕಾ ಬಾಗರು ಹೊಡೆದಾಡೋಣ ಅಂತ ಹೊಡೆದಾಡಿದ್ದೀವಿ ಹೊರತು ಆಚೆಗಡೆ ಫ್ರೆಂಡ್ಶಿಪ್ನ ಹಂಗೆ ಮೇಂಟೈನ್ ಮಾಡ್ಕೊಂಬಂದ್ವಿ. ಅದು ತುಂಬ ಜನ ಮಾಡಲ್ಲ, ಅದನ್ನು ನಾವು ಮಾಡ್ಕೊಂಬಂದಿದ್ದಕ್ಕೆ we happy.
Okay, ಕೊನೆವರೆಗೂ ಮಂಜಣ್ಣ ಮತ್ತೆ ನಿಮ್ಮಿಬ್ಬರಿಗೆ ವರ್ಕೌಟ್ ಆಗಲೇ ಇಲ್ಲ, ನಿಮ್ಗೆ ಅವರು ಮಾತ್ರ ಅಡ್ಜಸ್ಟ್ ಆಗ್ತಾನೆ ಇರಲಿಲ್ಲ. ಸೊ ಅದು ಯಾಕೆ ಆ ಥರ ಆಯಿತು ಅಂತ ಹೇಳಿ?
ಆ ಥರ ಏನಿಲ್ಲ ಮೇಡಮ್, ಚೆನ್ನಾಗೇ ಇರೋನು ಒಳ್ಳೆ ಮನುಷ್ಯ, ಸಂಜೆ ಮೇಲೆ ಸಿಗ್ಬಾರ್ದಷ್ಟೇ. ಆ ಥರ ಏನಿಲ್ಲ, ಚೆನ್ನಾಗೇ ಇದ್ದೀವಿ. ಇವಾಗ ನೆಕ್ಸ್ಟು ನಾವು ಒಂದು ಪಾರ್ಟಿ ಮಾತಾಡಿದ್ದೀವಿ, ಮೂವತ್ತನೇ ತಾರೀಕು ನಮ್ಮದು ಒಂದು ಜಾಗಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಅವ್ನು ಬರ್ತಾನೆ, we are all good friends. But ಆದರೆ ಟಾಸ್ಕು ಅಂತ ಬಂದಾಗ ಅವನು ಹುಚ್ಚ, ನಾವು ಹುಚ್ಚ, ಏನು ಮಾಡೋಕ್ಕಾಗುತ್ತೆ, ಜಗಳ ಆಗ್ತಾಯಿತ್ತು ಅಷ್ಟೇ.
ಓಕೆ, ನೆಕ್ಸ್ಟ್ ಐಲ್ಯಾಂಡ್ಗೆ ಹೋಗೋದಿದ್ರೆ ವೈಫ್ನ ಕರ್ಕೊಂಡು ಹೋಗ್ತೀರಾ?
ನಿಮ್ದು ಅಮ್ಮಯ್ಯ ಸುಮ್ಮನೆ ರೀ ಮೇಡಮ್, ಅವಳನ್ನ ಕರ್ಕೊಂಡೋಗಿ ನಾನೇನು ಮಾಡಲಿ ಅಲ್ಲಿ? ಆ ಥರ ಏನಿಲ್ಲ, ಯಾವಾಗಲೂ ಒಂದು ಸತಿ ಹೋಗಿದ್ದು ಅದು ಸುಮ್ಮನೆ, ಅದು ಸರ್ರು ಹೇಳಿದ್ದಕ್ಕೆ ಅಷ್ಟು ದೊಡ್ಡ ವಿಷಯ ಐತೆ ಹೊರತು ಆ ಥರ ಏನಿಲ್ಲ.
ಓಕೆ, ಸ್ಟೇಜ್ ಮೇಲೆ ಅಮ್ಮ ಅಪ್ಪ ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ರು, ಅದೊಂಥರ ನಿಮಗೆ ಒಂಥರ ಹಿಸ್ಟ್ರಿ ಅಂತಲೇ ಹೇಳಬಹುದು. ಯಾಕಂದರೆ ಯಾವತ್ತು ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗಿದೆಯೋ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ನಮ್ಮ ಅಪ್ಪನಿಗೆ ಫಸ್ಟ್ ಆಫ್ ಆಲ್ ಸ್ಟೇಜ್ ಮೇಲೆಲ್ಲ ಬಂದು ನಿಂತ್ಕೊಳೋ ಧೈರ್ಯನೇ ಇಲ್ಲ.
ಹ್ಞೂ
ಅವ್ರ ಪಾಪ ಬಂದು ಆ ಥರ ಡ್ಯಾನ್ಸ್ ಎಲ್ಲ ಮಾಡಿರೋದು ಒಂದು ದೊಡ್ಡ ವಿಷಯನೇ.
ಹ್ಞೂ ಮಗ ಮಗಳು ಕೂಡ ಡ್ಯಾನ್ಸ್ ಮಾಡಿದ್ರು, ಅದನ್ನ ಯಾವ ಥರ ಎಂಜಾಯ್ ಮಾಡಿದ್ರು?
And thank you so much ಅವ್ರಿಗೆ. ಹೌದು, ಅದೇ ಅವಳು ಅವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಕಲಿತಾವಳೆ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಚೆನ್ನಾಗಿ ಆಡಿದ್ಲು. I am very happy. ಆಮೇಲೆ ಅವನು ಶಿಷ್ಯ ಚೆನ್ನಾಗಿ ಮಾಡ್ದ.
ಓಕೆ, ದರ್ಶನ್ ಸರ್ ಫ್ಯಾನ್ಸ್ ಕೂಡ ನಿಮ್ಮನ್ನು, ಅಂದರೆ ಅವ್ರದ್ದೊಂದು ಫೇ ಫ್ಯಾನ್ಸ್ಗಳು ನಿಮಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ದು ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ತು. ಅವರ ಪ್ರೀತಿಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ನೀವು ಕೂಡ ಡಿ ಬಾಸ್ ಫ್ಯಾನ್ ಅಂತ ನಮಗೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಏನಿಲ್ಲ ಮೇಡಮ್, ಅವರು ಹೆಂಗೆ ಅಭಿಮಾನಿಗಳು ನಾನು ಹಂಗೆ ಅಭಿಮಾನಿ ಅವ್ರಿಗೆ.
ಹ್ಞೂ
ಕೆಟ್ಟದ್ದು ಒಳ್ಳೇದು ಬಗ್ಗೆ ಮಾತಾಡೋಕ್ಕೆ ನಾನು ಯಾರೂ ಅಲ್ಲ.
ಹ್ಞೂ
ನಾವು ಹೇಳೋ ಥರ ಒಂದು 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 ಕೂದಲು ಸಮಾನ ನಾವು ಯಾರೂ ಇಲ್ಲ ಅವ್ರಿಗೆ.
ಹ್ಞೂ
ಅವ್ರವ್ರ ಪರ್ಸ್ನಲ್ ಜೀವನ ಅವ್ರವರು ಮೇಡಮ್. ನಾವು ಯಾರ ಬಗ್ಗೆನೂ ಯಾವತ್ತೂ ನಾನು ನಂಬೋದೇನು ಅಂದರೆ, ಗುರು ನಮ್ಮ ಜೀವನ ನಾವು ತಪ್ಪು ಮಾಡ್ತೀವೋ ಸರಿ ಮಾಡ್ತೀವೋ, ನಾವೇನು ಚಿಕ್ಕ ಮಕ್ಕಳೆಲ್ಲ ಯು ಕೆ ಜಿ ಓದ್ಕೊಂಡು ನಾವು ಈಗೇನು ಬಂದಿಲ್ಲ, ನಮ್ಮ ಇಷ್ಟ, ನಾವು ಏನು ಬೇಕಾದ್ರೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪರ್ಸ್ನಲ್ ಜೀವನದ ಬಗ್ಗೆ ಯಾರೂ ಕಮೆಂಟ್ ಮಾಡಬಾರ್ದು. ಆಮೇಲೆ ನಾವು ಬೇರೆಯವ್ರ ಪರ್ಸ್ನಲ್ ಜೀವನದ ಬಗ್ಗೆ ಯಾರೂ ಕಮೆಂಟ್ ಮಾಡಬಾರ್ದು.
ಹ್ಞೂ ಹ್ಞೂ
ಅದನ್ನು ಹೊರತುಪಡಿಸಿದ್ರೆ ನಾನು ಯಾವತ್ತಿದ್ರೂ ಅವ್ರ ಫ್ಯಾನು, ಹೆಮ್ಮೆಯಿಂದ ಹೇಳ್ಕೊತೀನಿ.
ಹ್ಞೂ ಓಕೆ, ನೀವು ಭವ್ಯ ಅವ್ರನ್ನ ಎಚ್ಚರಿಸ್ತೀರಾ ಆ್ಯಕ್ಚುಲಿ, ನೀವು ಆಟಕ್ಕೋಸ್ಕರ ನೀನು ಗೆಲ್ಲೋದಕ್ಕೋಸ್ಕರ ನೀನು ಸ್ವಲ್ಪ ಆಟದಲ್ಲಿ ಮೋಸ ಮಾಡ್ತಾ ಇದೀಯ, ಸ್ವಲ್ಪ ಅಲರ್ಟ್ ಆಗು ಅನ್ನೋ ಥರ ಅದು ಎಚ್ಚರಿಸಿದ್ರಿ. ಅದನ್ನು ಅವರು ಸೀರಿಯಸ್ ಆಗಿ ತಗೊಂಡಿದ್ದಿದ್ರೆ ಮೇ ಬಿ ಒಂದು ಸ್ವಲ್ಪ ಒಂದು ಹೆಜ್ಜೆ ಮುಂದಿರ್ತಿದ್ರು ಅಂತ ನಮಗೂ ಅನಿಸ್ತು. ಇದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಗಮನಕ್ಕೆ ಬಂದಿತ್ತು, ನೀವು ಅದನ್ನು ಅವ್ರನ್ನ ಎಚ್ಚರಿಸೋ ಪ್ರಯತ್ನ ಮಾಡಿದ್ರಿ ಜೈಲ್ ಹತ್ರ ಹೋಗ್ಬಿಟ್ಟು, ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಮೇಡಮ್, ಅದಾದಮೇಲೆ ಅವಳು ಚೇಂಜ್ ಆದ್ಲು, ತುಂಬ ಹುಷಾರಾದ್ಲು.
ಹ್ಞೂ
ಅವಳ ಆಟನ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಚೇಂಜ್ ಮಾಡ್ಕೊಂಡ್ಲು. ಆಮೇಲೆ ಪ್ರತಿಯೊಂದು ಆಟದಲ್ಲಿ ಗಮನಿಸಿ ಯೋಚನೆ ಮಾಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದೆಲ್ಲ ಅವಳು ಪ್ಲಸ್ ಆಗಿದ್ದಕ್ಕೆ ಅವಳು ಫಿನಾಲೆವರೆಗೂ ಬಂದಲೇ ಹೊರತು ಅದೇ ಥರ ಆಡಿದರೆ ಆಚೆ ಹೋಗ್ಬಿಟ್ರು ಅವಳು.
ಹ್ಞೂ ಓಕೆ, ನಿನ್ನೆ ಸುದೀಪ್ ಸರ್ ಜೊತೆ ಒಂದು ಡಿನ್ನರ್ ಪಾರ್ಟಿ ಕೂಡ ಇತ್ತು, ಬೆಳಗಿನ ಜಾವದವರೆಗೂ ಕೂಡ ಸೂಪರಾಗಿ ಜಾಲಿ ಮಾಡಿದಿರ ಅನ್ನೋ ಮ್ಯಾಟ್ರ್ ನಮಗೆ ಸಿಕ್ತು. ಹೇಗಿತ್ತು ಅವ್ರ ಜೊತೆ ಕಳೆದ ಟೈಮ್ ಹೇಗಿತ್ತು, ಮಾತಾಡಬಹುದಾ ಅಂತ ಹೇಳಿ?
Sudeep sir is a lovely person madam. ಆ ಥರ ಡೌನ್ ಟು ಅರ್ತ್ ಪರ್ಸನ್ ನಾನು ಲೈಫಲ್ಲೇ ನೋಡಿಲ್ಲ.
ಹ್ಮ್ ಹ್ಮ್
ಪಾಪ ನಮ್ಮ ಹುಡುಗರೆಲ್ಲ ಬಂದ್ಬಿಟ್ಟಿದ್ರು ಅಲ್ಲಿ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದಿದ್ದರು.
ಹ್ಮ್
ಪಾಪ ಅವ್ರ ಜೊತೆಲ್ಲ ನಿಂತ್ಕೊಂಡು ಎಷ್ಟೊತ್ತಾದರೂ ಸೆಲ್ಫಿ ಕೊಟ್ಟು, ಆಯಿತು ಬನ್ರೋ ಏನು ತಲೆ ಕೆಡಿಸ್ಕೊಂಬಿಡ್ರಿ ಅಂತ ಸೆಲ್ಫಿ ಕೊಟ್ಟು ಪಾಪ ಕಳಿಸಿದ್ದು ನಮಗೆ ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ, ಅವ್ರ ಜೊತೆಲ್ಲ ಅಂಥವ್ರ ನೋಡಿ ನಾವು ಕಲಿಯೋದು.
ಹ್ಮ್ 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 ಹ್ಮ್
ಯಾ ಎಷ್ಟೇ ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ, he's a pan India star.
ಹ್ಮ್
ಆದ್ರೂ ಬರೋ ಕುತ್ಕೊಳ್ಳೋ ಅನ್ನೋದು ಇರುತ್ತಲ್ಲ, ಆ ಪ್ರೀತಿ ಬೇಕಲ್ಲ ಮೇಡಮ್ ಎಲ್ಲರಿಗೂ.
ಹ್ಮ್ ಏನೇನು ಮಾತಾಡಿದ್ರು ನೀನು ಏನಾದ್ರು ಹೇಳ್ಬಹುದಾ?
ಏನಿಲ್ಲ, he was like is very lovely ಅಷ್ಟೇ.
hmm ಓಕೆ.
ಅವರು ಅದನ್ನೇ ವೆರಿ ಜಾಲಿ ಜಾಲಿ.
ಹ್ಮ್ ಮೇ ಬಿ ಬೆಳಿಗ್ಗೆ ತನಕ ನಗಾಡಿಸಿದ್ದೀರಾ?
ಏನಿಲ್ಲ ಸರು ಅದೇ ಮಾತಾಡ್ತಾಯಿದ್ರು, ಎಷ್ಟೋ ಕಲಿಯೋ ವಿಷಯಗಳಿತ್ತು, ಅದನ್ನು ಕಲ್ತ್ಕೊಂಡೆ.
ಓಕೆ, ಜನಪ್ರಿಯತೆ ಸಿಗ್ತಾ ಇದೆ ಅಂದರೆ ರಜತ್, ಈಗ ನಾವು ಬೆಳಿಗ್ಗೆದ್ರೆ ಸಿನಿಮಾ ಸ್ಟಾರ್ಗಳ ಹಿಂದೆ ಮುಂದೆ ಓಡಾಡ್ಕೊಂಡಿರೋಂಥವ್ರು, ಎಲ್ಲರ ಲೈಫಲ್ಲಿ ಜನಪ್ರಿಯತೆ ಸಿಕ್ತು, ನಾವು ಬಣ್ಣದ ಲೋಕದಲ್ಲಿ ಇದ್ದೀವಿ ಅಂತ ಹೇಳಿದಾಗ ಗಾಸಿಪ್ಸ್ಗಳು ಸಿಕ್ಕಾಪಟ್ಟೆ ಕ್ರಿಯೇಟ್ ಆಗುತ್ತೆ, ಯಾವುದೋ ವಿಚಾರಗಳು ಸೌಂಡ್ ಮಾಡುತ್ತೆ, ಎಲ್ಲೋ ನಿಮ್ಮ ವೈಯಕ್ತಿಕ ವಿಚಾರ ಸೌಂಡ್ ಆಯಿತು ದೊಡ್ಡ ಮಟ್ಟದಲ್ಲಿ. ಸೊ ನಿಮ್ಮನ್ನು ಪ್ರೀತಿ ಮಾಡುವ ಜನರಿಗೆ ಒಂದು ಸ ಹೇಳೋದಾದರೆ, ಇಲ್ಲ ಅದು ಹಳೇದು ಅನ್ನೋ ಥರ ಅವರಿಗೆ ಹೇಳೋದಾದರೆ, ಅಂದರೆ ಈ ಥರ ನೀವು ಆಲ್ರೆಡಿ ಹೇಳ್ ಹೇಳ್ತಾ ಇದ್ರಿ, ಬೇಕು ನಂಗೆ ಗೊತ್ತಿದ್ದವರೇ ಈ ಥರ ನನ್ನ ಬಗ್ಗೆ ಟ್ರೋಲ್ ಮಾಡಿದ್ದು ಮಾಡಲಿ, I don't care ಅಂತ ಹೇಳಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ನಾನು ನನ್ನ ಲೈಫು, ನನ್ನ ವೈಫು, ನನ್ನ ಎಕ್ಸ್ ಅಂತ ಹೇಳೋ ಬದಲು ಅದು ಜ ನಿಮ್ಮ ಅಭಿಮಾನಿಗಳಿಗೆ ಏನಪ್ಪ ಹಿಂಗೆ ಉತ್ತರ ಮಾಡ್ದ ಕೊಟ್ಟ ಅಂತ ಅನಿಸ್ಬಾರ್ದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಪ್ರೀತಿಯಿಂದಲೇ ಈಗಿತ್ತು ಬಿಡಿ, ಅದನ್ನು ಹಿಂಗೆ ಬೇಕಾದವ್ರು ಮಾಡಿದಾರೆ ಅಂತ ಹೇಳೋದಾದ್ರೆ.
ಇಲ್ಲ, ನನ್ನ ಇಷ್ಟಪಡೋರು ಹಂಗೆ, ನಾನು ನಾನು ಹಂಗೆ ಹೇಳಿದ್ರೇ ಇಷ್ಟಪಡೋದು. <laughs> ಸೊ ಅದೇ, ಅದು ಹಳೇದು ಹೊಸದು ಪ್ರೆಸೆಂಟು ಅಂತ ನಾನು ಯಾವುದು ಪ್ರಾಮಿಸ್ ಮಾಡಲ್ಲ.
ಹ್ಮ್ ಹ್ಮ್
ನನ್ನ ಇಷ್ಟ, ನಾನೇನೋ ಮಾಡ್ಕೊಂಡಿದ್ದೀನಿ, ಅದು ನನ್ನ ನನಗೆ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅದರಿಂದ ಹೆಂಗೆ ಆಚೆ ಬರಬೇಕು, ಅದನ್ನು ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್
ಯಾಕಂದ್ರೆ ನಾನು ನಿನ್ನೆ ಯು ಕೆ ಜಿ ಮಾಡ್ಬಿಟ್ಟು ಇವಾಗ ಸಡನ್ನಾಗಿ ಬಿಗ್ ಬಾಸಿಗೆ ಬಂದಿಲ್ಲ.
ಹ್ಮ್ ಹೌದಾ?
ನಾನು ಹಲವಾರು ವರ್ಷ ಇಂಡಸ್ಟ್ರೀಲಿ ಕೆಲಸ ಮಾಡಿ ಮಾಡಿನೇ ಬಂದಿರೋದು.
ಹ್ಮ್
ಸೊ ನನ್ನ ಪರ್ಸ್ನಲ್ ಲೈಫು ಏನೋ ಆಗಿದೆ, ಹೌದು. ಆಮೇಲೆ ಅದನ್ನು ಯಾರು ಮಾಡಿದ್ದಾರೆ, ಏಂತಕ್ಕೆ ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್
ಖುಷಿ, ಅವರು ಅವರು ಅವ್ರ ಪಾಪ ಅವ್ರ ಪ್ರಯತ್ನ ಅವ್ರು ಮಾಡಲೇಬೇಕಲ್ವಾ.
ಹ್ಮ್
ಅವ್ರ ಪ್ರಯತ್ನ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ, ನನ್ನ ಪ್ರಯತ್ನ ನಾನು ಮಾಡ್ತಾನೆ ಹೇಳ್ತೀನಿ, ಏನು ತೊಂದರೆ ಇಲ್ಲ.
ಓಕೆ, ಟ್ಯಾಟು ಪ್ರತಿ ವೀಕೆಂಡ್ ಬಂತಂದ್ರೆ ನಾವೆಲ್ಲ ಟ್ಯಾಟು ಅಬ್ ಅಬ್ಸರ್ವ್ ಮಾಡ್ತಾ ಇದ್ವಿ. ಏನದು ಟ್ಯಾಟು, ಅದ್ರ ಬಗ್ಗೆ ಮಾತಾಡ್ಬೋದು?
ಅದೇ ಅದೊಂದು ಕಿಂಗು, ಅಂದರೆ ಈ ಚೆಸ್ಸಲ್ಲಿ ಕಿಂಗ್ ಬರುತ್ತಲ್ಲ, ಅದ್ರದ್ದು ಒಂದು ಸ್ಕೆಲಿಟನ್, ಡೆಡ್ ಕಿಂಗ್ದು ವಿಂಗ್ಸ್ ಇರೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವನಿಗೆ ಸಾವೇ ಇಲ್ಲ ಅನ್ನೋ ಥರ ಒಂದು ರೆಕ್ಕೆ, ಅಂದರೆ ಅವನು ಆಕಾಶದಲ್ಲಿ ಬೇಕಾದ್ರೂ ಹೊಡೆದಾಡ್ತಾನೆ, ಭೂಮಿಯಲ್ಲಿ ಬೇಕಾದ್ರೂ ಹೊಡೆದಾಡ್ತಾನೆ ಅಂತ.
ಹ್ಮ್ ಹ್ಮ್
ಸೊ ಅದು ನನಗೆ ತುಂಬ ಇಷ್ಟ ಆಗಿದ್ದು, ಅದು ಕಾನ್ಸೆಪ್ಟಲ್ಲಿ ಮಾಡಿದ್ದು ಅಷ್ಟೇ.
ಓಕೆ, ನಮ್ಗೆ ಇಷ್ಟ ಏನಪ್ಪ ಅಂತ ಹೇಳಿದ್ರೆ ನೀವು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದ್ಭುತವಾಗಿ ನಟಿಸಬೇಕು, ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಸಿನಿಮಾಗಳ ಮೂಲಕ ಇನ್ನಷ್ಟು ಜನಪ್ರಿಯತೆ ಗಳಿಸಬೇಕು ಅನ್ನೋ ಆಸೆ. ಯಾವ ಥರ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ ಅನ್ಕೊ ಇಟ್ಕೊಂಡಿದ್ರ ಅಂತ ಹೇಳ್ಬಿಡಿ ಕೊನೆಯದಾಗಿ.
ಏನಿಲ್ಲ ಮೇಡಮ್, ನಾನು ವಿಲನಾಗಿ ಮಾಡಬೇಕು ಅಂತ ಆಸೆ ಇದೆ ನನಗೆ, ಖರಾಬಾಗಿ ವಿಲನಾಗಿ ಮಾಡಬೇಕು ಅಂತ ಮಾಡ್ತೀನಿ ಮೇಡಮ್.
ಹ್ಮ್ ಓಕೆ ಓಕೆ, ಅಭೂತಪೂರ್ವ ರೆಸ್ಪಾನ್ಸ್ ಸಿಕ್ಕಿದೆ, ಫ್ಯಾನ್ಸ್ಗಳು ಸಿಕ್ಕಿದ್ದಾರೆ, ಇನ್ನೆಲ್ಲವೂ ಕೂಡ ನಿಮ್ಮದೇ ಹವಾ ಅಂತ ಹೇಳ್ಬೋದು. ಫೈನಲಿ ಅಭಿಮಾನಿಗಳಿಗೆ, ನಿಮ್ಮನ್ನು ಪ್ರೀತಿ ಮಾಡಿದಂಥ ಅಭಿಮಾನಿಗಳಿಗೆ, ಕೈ ಹಿಡಿದು ಇಲ್ಲಿ ತನಕ ಕರ್ಕೊಬಂದಂಥ ಅಭಿಮಾನಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಯಾವತ್ತಿದ್ರೂ ಸದಾ ಚಿರಋಣಿ ಮೇಡಮ್.
ಆಮೇಲೆ ನಾನು ಯಾವತ್ತಿದ್ರೂ ನನ್ನ ಲೈಫಲ್ಲಿ ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಪರ್ಸ್ನಲ್ ಲೈಫಿಂದ ನಾನು ಜಡ್ಜ್ ಮಾಡೋದು ಬೇಡ. ನಾನು ಯಾವತ್ತಿದ್ರೂ ಅವ್ರಿಗೆ ಖುಷಿ ಕೊಡ್ತೀನಿ, ನಾನು ಯಾವತ್ತಿದ್ರೂ ಅವ್ರಿಗೆ ನಿಯತ್ತಾಗಿರ್ತೀನಿ ಅಂತ ಹೇಳೋದು ಇಷ್ಟಪಡ್ತೀನಿ madam.
Yes sir, thank you so much, all the best. ಹೀಗೆ ವಿಲನ್ ಆಗಿ, ದೊಡ್ಡ ವಿಲನ್ ಆಗಿ ಮತ್ತೆ ಅಗೇನ್ ಆ ವಿಚಾರಕ್ಕೆ ನಾವು ಮಾತಾಡುವಂಥ ಗಳಿಗೆ ಬರಲಿ ಅಂತ ಕೇಳ್ಕೊತೀವಿ. Thank you so much sir, thank you.
Thank you madam, thank you, thank you.
Yes ವೀಕ್ಷಕರೇ, ಇದು bigg boss Rajath ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.